ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ನಾಳೆ ಸಂಜೆ, ಅಂದರೆ ಮೇ 7 2025ರ ಸಂಜೆ 4 ಗಂಟೆಗೆ ಬೆಂಗಳೂರಿನ 35 ಕಡೆಗಳಲ್ಲಿ ಮಾಕ್ ಡ್ರಿಲ್ ಸೈರನ್ ಮೊಳಗಲಿದೆ. ಇದು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರವು ಮತ್ತು ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಹಾಗೂ ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರಗಳ ಸಹಯೋಗದೊಂದಿಗೆ ನಡೆಸುವ ಒಂದು ಅಭಿಯಾನವಾಗಿದೆ. ಈ ಮಾಕ್ ಡ್ರಿಲ್ನ ಮುಖ್ಯ ಉದ್ದೇಶವೆಂದರೆ ಯಾವುದೇ ಸಂಭಾವ್ಯ ತುರ್ತು ಪರಿಸ್ಥಿತಿ ಅಥವಾ ವಿಪತ್ತಿಗೆ ಸಾರ್ವಜನಿಕರು ಹೇಗೆ ಸ್ಪಂದಿಸಬೇಕು ಎಂಬುದರ ಬಗ್ಗೆ ಅರಿವು ಮೂಡಿಸುವುದು ಮತ್ತು ಸನ್ನದ್ಧತೆಯನ್ನು ಪರೀಕ್ಷಿಸುವುದು. ಈ ಸೈರನ್ ಮೊಳಗಿದಾಗ, ಜನರು ಭಯಪಡುವ ಅಥವಾ ಆತಂಕಪಡುವ ಅಗತ್ಯವಿಲ್ಲ. ಇದು ಕೇವಲ ಒಂದು ತಾಲೀಮು ಪ್ರದರ್ಶನ ಅಷ್ಟೇ. ಈ ಮಾಕ್ ಡ್ರಿಲ್ನಲ್ಲಿ ಅಗ್ನಿಶಾಮಕ ದಳ, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ ಮತ್ತು ಇತರ ತುರ್ತು ಸೇವೆಗಳ ಸಿಬ್ಬಂದಿಗಳು ಭಾಗವಹಿಸಲಿದ್ದಾರೆ. ಸಾರ್ವಜನಿಕರು ಈ ಸಂದರ್ಭದಲ್ಲಿ ಶಾಂತವಾಗಿರಿ ಮತ್ತು ಅಧಿಕಾರಿಗಳು ನೀಡುವ ಸೂಚನೆಗಳನ್ನು ಗಮನವಿಟ್ಟು ಕೇಳಿ ಪಾಲಿಸಿ. ಹೆಚ್ಚಿನ ಮಾಹಿತಿಗಾಗಿ ನೀವು ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಅಧಿಕೃತ ವೆಬ್ಸೈಟ್ ಅಥವಾ ನಿಮ್ಮ ಹತ್ತಿರದ ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಕಚೇರಿಯನ್ನು ಸಂಪರ್ಕಿಸಬಹುದು. ಶತ್ರು ರಾಷ್ಟ್ರದ ಯುದ್ಧದ ಸಾಧ್ಯತೆಯಂತಹ ಗಂಭೀರ ಸಂದರ್ಭದಲ್ಲಿ ಮಾಕ್ ಡ್ರಿಲ್ ಸೈರನ್ ಮೊಳಗಿದಾಗ, ಅದು ಕೇವಲ ತಾಲೀಮು ಆಗಿರಬಹುದು ಅಥವಾ ನಿಜವಾದ ಅಪಾಯದ ಮುನ್ಸೂಚನೆಯೂ ಆಗಿರುವ ಕಾರಣ, ನೀವು ಇನ್ನಷ್ಟು ಜಾಗರೂಕರಾಗಿ ಹಾಗೂ ತಕ್ಷಣ ಕಾರ್ಯೋನ್ಮುಖರಾಗುವುದು ಅತ್ಯಗತ್ಯ. ಸೈರನ್ ಕೇಳಿದ ತಕ್ಷಣ, ಹತ್ತಿರದ ಬಲವಾದ ಕಟ್ಟಡ, ನೆಲಮಾಳಿಗೆ ಅಥವಾ ಗುರುತಿಸಲಾದ ಭೂಗತ ಆಶ್ರಯದಂತಹ ಅತ್ಯಂತ ಸುರಕ್ಷಿತ ಸ್ಥಳಕ್ಕೆ ತೆರಳಿ, ಕಿಟಕಿಗಳು ಮತ್ತು ಹೊರಗಿನ ಗೋಡೆಗಳಿಂದ ದೂರವಿರಿ. ರೇಡಿಯೋ, ಟಿವಿ ಅಥವಾ ಅಧಿಕೃತ ಸರ್ಕಾರಿ ಮೂಲಗಳ ಮೂಲಕ ಪ್ರಸಾರವಾಗುವ ಸೂಚನೆಗಳನ್ನು ಎಚ್ಚರಿಕೆಯಿಂದ ಆಲಿಸಿ ಮತ್ತು ಅವುಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿ. ನೀವು ಮನೆಯಲ್ಲಿದ್ದರೆ, ನಿಮ್ಮ ತುರ್ತು ಸರಬರಾಜುಗಳಾದ ನೀರು, ಹಾಳಾಗದ ಆಹಾರ, ಪ್ರಥಮ ಚಿಕಿತ್ಸಾ ಕಿಟ್, ಬ್ಯಾಟರಿ ಚಾಲಿತ ರೇಡಿಯೋ, ಬ್ಯಾಟರಿಗಳು, ಟಾರ್ಚ್ ಮತ್ತು ಅಗತ್ಯ ಔಷಧಿಗಳನ್ನು ಪರಿಶೀಲಿಸಿ ಮತ್ತು ಸಿದ್ಧವಾಗಿಟ್ಟುಕೊಳ್ಳಿ. ಸಾಧ್ಯವಾದರೆ, ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಸಂಪರ್ಕ ಸಾಧಿಸಿ ಅವರ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಿ ಮತ್ತು ಒಟ್ಟಾಗಿ ಸುರಕ್ಷಿತ ಸ್ಥಳದಲ್ಲಿರಿ. ಗಾಬರಿಯಾಗದೆ, ಇತರರಿಗೂ ಶಾಂತವಾಗಿರಲು ಮತ್ತು ಸುರಕ್ಷಿತವಾಗಿರಲು ಸಹಾಯ ಮಾಡಿ. ಸಾಮಾಜಿಕ ಮಾಧ್ಯಮ ಅಥವಾ ಇತರ ಅನಧಿಕೃತ ಮೂಲಗಳಿಂದ ಬರುವ ಯಾವುದೇ ವದಂತಿಗಳನ್ನು ನಂಬಬೇಡಿ ಮತ್ತು ಹರಡಬೇಡಿ. ಪರಿಸ್ಥಿತಿಯು ತಿಳಿಯುವವರೆಗೆ ಮತ್ತು ಅಧಿಕಾರಿಗಳು ಸುರಕ್ಷಿತ ಎಂದು ಖಚಿತಪಡಿಸುವವರೆಗೆ ಆಶ್ರಯದಲ್ಲಿಯೇ ಇರಿ. ಇಂತಹ ಸೂಕ್ಷ್ಮ ಸಂದರ್ಭಗಳಲ್ಲಿ ತೆಗೆದುಕೊಳ್ಳುವ ತ್ವರಿತ ಮತ್ತು ಸರಿಯಾದ ನಿರ್ಧಾರಗಳು ನಿಮ್ಮ ಮತ್ತು ನಿಮ್ಮ ಸುತ್ತಲಿರುವವರ ಜೀವವನ್ನು ರಕ್ಷಿಸುವಲ್ಲಿ ನಿರ್ಣಾಯಕ ಪಾತ್ರವಹಿಸುತ್ತವೆ. ಧನ್ಯವಾದಗಳು.